Mahesh Shetty ತಿಮರೋಡಿಗೆ ತಾತ್ಕಾಲಿಕ ರಿಲೀಫ್. ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶವನ್ನ ರದ್ದು ಮಾಡಲಾಗಿದೆ. ಹೈಕೋರ್ಟ್ ಏಕ ಸದಸ್ಯ ಪೀಠದಿಂದ ಈ ಒಂದು ಆದೇಶವನ್ನ ಪ್ರಕಟ ಮಾಡಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ತಾತ್ಕಾಲಿಕ ರಿಲೀಫ್ ಅನ್ನ ನೀಡಲಾಗಿದೆ. ತಿಮರೋಡಿ ವಿರುದ್ಧದ ಗಡಿಪಾರು ಆದೇಶ ರದ್ದಾಗಿದೆ. ಹೈಕೋರ್ಟ್ ಏಕ ಸದಸ್ಯ ಪೀಠದಿಂದ ಈ ಒಂದು ಆದೇಶವನ್ನ ಪ್ರಕಟ ಮಾಡಲಾಗಿದೆ. ನ್ಯಾಯಾಧೀಶ ಸೂರಜ್ ಗೋವಿಂದರಾಜ್ ಅವರಿದ್ದ ಪೀಠ ಈ ಒಂದು ಆದೇಶವನ್ನ ಹೊರಡಿಸಿದೆ. ಹೊಸದಾಗಿ ವಿಚಾರಣೆ ನಡೆಸುವಂತೆ ಹೈಕೋರ್ಟ್ ಆದೇಶ ಮಾಡಿದೆ. ಹದಿನೈದು ದಿನಗಳಲ್ಲಿ ಹೊಸದಾಗಿ ವಿಚಾರಣೆ ನಡೆಸಬೇಕು ಅಂತ ಆದೇಶವನ್ನ ನೀಡಲಾಗಿದೆ. ಸೂಕ್ತ ಕಾರಣ ಸೆಕ್ಷನ್ನೊಂದಿಗೆ ಹೊಸ ಆದೇಶವನ್ನ ಹೊರಡಿಸಿ ಪುತ್ತೂರಿನ ಉಪವಿಭಾಗಾಧಿಕಾರಿಗೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಸದ್ಯಕ್ಕೆ ಏನ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಈಗ ಸದ್ಯಕ್ಕೆ ಗಡಿಪಾರು ಆದೇಶವನ್ನ ಮಾಡಲಾಗಿದೆ. ಈ ಒಂದು ಅರ್ಜಿಯನ್ನ ನೀವು ಒಪ್ಕೊಂಡು ಈ ಒಂದು ಗಡಿಪಾರು ಆದೇಶವನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎಲ್ಲವನ್ನು ಕೂಡ ನ್ಯಾಯಾಧೀಶರಾಗಿದ್ದಂತಹ ಸೂರಜ್ ಗೋವಿಂದರಾಜ್ ಅವರಿದ್ದ ಪೀಠ ಆ ಒಂದು ವಾದ ಪ್ರತಿವಾದ ಎಲ್ಲವನ್ನು ಕೂಡ ಕೇಳಿಸ್ಕೊಂಡಿತ್ತು. ಇದಾದ ನಂತರ ಇವತ್ತು ತೀರ್ಪು ಕೂಡ ಇತ್ತು. ಅಂತಿಮವಾಗಿ ತೀರ್ಪು ಕೂಡ ಪ್ರಕಟ ಆಗಿದೆ. ಈ ಒಂದು ಗಡಿಪಾರು ಆದೇಶವನ್ನ ರದ್ದು ಮಾಡಿದ್ದಾರೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸದ್ಯಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಸಲ್ಲಿಸಿದಂತ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಅಂದ್ರೆ ಈಗ ಏನ್ ಗಡಿಪಾರು ಆದೇಶ ಇತ್ತು, ಆ ಒಂದು ಆದೇಶವನ್ನ ರದ್ದು ಮಾಡಲಾಗಿದೆ. ಹೊಸದಾಗಿ ತನಿಖೆಯನ್ನ ಮಾಡಬೇಕು ಅಂತ ಕೂಡ ಈಗ ಆದೇಶವನ್ನ ಹೊರಡಿಸಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ?
ಸಾಹಿತ್ಯ ಏನಂದ್ರೆ ಪುತ್ತೂರು ಏನು ಎ ಸಿ ಕೊಟ್ಟಂತ ಆದೇಶವನ್ನ ಪ್ರಶ್ನೆ ಮಾಡಿಬಿಟ್ಟು ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಹಾಕಿದ್ರು. ಆ ಒಂದು ಹೈಕೋರ್ಟ್ ನಲ್ಲಿ ವಾದ ಪ್ರತಿವಾದ ಅಂತ ಆಲಿಸಿ ಇವತ್ತು ತೀರ್ಪನ್ನು ಪ್ರಕಟ ಮಾಡಿರುವಂತಂದ್ರೆ ಪ್ರಮುಖವಾಗಿ ಆ ಗಡಿಪಾರು ಅಗತ್ಯ ಇದೆ, ಮತ್ತೊಮ್ಮೆ ಹೊಸದಾಗಿ ಆದೇಶ ಮಾಡೋದಕ್ಕೆ ಒಂದು ಅಲ್ಲಿ ಪುತ್ತೂರಿನ ಎ ಸಿಗೆ ಒಂದು ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಸೂಕ್ತವಾದ ಕಾನೂನು ಇರ್ಬೋದು ಮತ್ತೆ ಸೂಕ್ತವಾದ ಸೆಕ್ಷನ್ಗಳನ್ನ ನೀವು ಕೊಟ್ಟು ಕೊಟ್ಟು ಗಡಿಪಾರನ ಆದೇಶವನ್ನು ಮತ್ತೊಮ್ಮೆ ಮಾಡಬಹುದು ಅಂತೇಳಿ ಅವರಿಗೆ ಒಂದು ಏನು ಸೂಚನೆಯನ್ನ ಕೊಟ್ಟಿರುವಂತದ್ದು. ಅಗತ್ಯವಿದ್ದಲ್ಲಿ ಹದಿನೈದು ದಿನಗಳ ಒಳಗೆ ಹೊಸ ಆದೇಶಕ್ಕೆ ಅವಕಾಶವನ್ನು ಸಹ ಅದನ್ನ ಪುತ್ತೂರು ಎಸಿಗೆ ಕೊಟ್ಟಿರುವಂತದ್ದು. ನ್ಯಾಯಮೂರ್ತಿ ಸೂರಜ್ ಗೋವಿಂದರಾಜ್ ಅವರ ಪೀಠದಿಂದ ಈ ಒಂದು ಆದೇಶ ಬಂದಿರೋದು. ಸದ್ಯಕ್ಕೆ ಗಡಿಪಾರು ಆದೇಶದಿಂದ ಏನು ತಿಮರೋಡಿ ಅವರು ಪಾರಾಗಿದ್ದಾರೆ. ಆದ್ರೆ ಮುಂದಿನ ಹದಿನೈದು ದಿನಗಳ ಒಳಗೆ ಅವರಿಗೆ ಒಂದು ಯಾವುದೇ ರೀತಿಯಾದ ಒಂದು ನೋಟಿಸ್ ಕೊಟ್ಟರು ಸಹ ಅದರಲ್ಲಿ ಒಂದು ಸೂಕ್ತವಾದ ಒಂದು ಸೆಕ್ಷನ್ ಗಳನ್ನ ಏನು ಹಾಕ್ಬೇಕಾಗುತ್ತೆ ಮತ್ತು ಸೂಕ್ತವಾದ ಕಾರಣವನ್ನು ಸಹ ನೀವು ಕೊಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಇವತ್ತು ಆದೇಶವನ್ನ ಕೊಟ್ಟಿರುವಂತದ್ದು. ಅಂದ್ರೆ ಸೂಕ್ತ ಕಾರಣವನ್ನ ಕೊಡ್ಬೇಕು ಮತ್ತು ಸೆಕ್ಷನ್ ಗಳೊಂದಿಗೆ ಹೊಸದಾಗಿ ಯಾಕೆ ನೀವು ಏನು ಈ ರೀತಿ ಗಡಿಪಾರು ಮಾಡ್ತೀರಾ ಅನ್ನೋದಕ್ಕೆ ಮತ್ತೊಮ್ಮೆ ನೀವು ಅವ್ರಿಗೆ ಆದೇಶವನ್ನ ಮಾಡಬಹುದು ಅಂತ ಹೇಳ್ಬಿಟ್ಟು ಸೊ ಅವರು ನ್ಯಾಯಪೀಠ ಒಂದು ಹೇಳಿರುವಂತದ್ದು. ಅಂದ್ರೆ ಈ ಹಿಂದೆ ಕೊಟ್ಟಂತ ಆದೇಶ ಏನಿದೆ ಅದನ್ನ ಪ್ರಶ್ನೆ ಮಾಡಿ ತಿಮರೋಡಿ ಅವರು ಹೈಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು. ಸೊ ಇದಾದ ನಂತರ ಇದು ಕೆಲ ಕಾಲ ನಂತರ ಒಂದು ಅದ ಪ್ರಕರಣಕ್ಕೆ ಒಂದು ತಡೆಯಾಜ್ಞೆ ಕೊಟ್ಟಿತ್ತು ಮತ್ತೆ ರಿಲೀಫ್ ಅನ್ನ ಕೊಟ್ಟಿತ್ತು. ಇವತ್ತು ಪೂರ್ಣ ಪ್ರಮಾಣವಾದ ಒಂದು ಆದೇಶವನ್ನ ಹೈಕೋರ್ಟ್ ಪ್ರಕಟ ಮಾಡಿರುವಂತ ಮತ್ತೊಮ್ಮೆ ಅಲ್ಲಿನ ಪುತ್ತೂರಿನ ಎಸಿ ನೀವು ಏನು ಈ ಆದೇಶವನ್ನ ಮಾಡಬಹುದು, ಅಂದ್ರೆ ಸೂಕ್ತವಾದ ಕಾರಣವನ್ನ ಕೊಡಬೇಕು ಮತ್ತೆ ಸೂಕ್ತವಾದ ಸೆಕ್ಷನ್ಗಳನ್ನ ಕೊಟ್ಟು ನೀವು ಆದೇಶ ಮಾಡಬಹುದು ಅಂತ ಹೇಳಿ ಇವತ್ತು ಆದೇಶವನ್ನು ಕೊಟ್ಟಿರುವಂತದ್ದು. ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.